ಎಷ್ಟು ಜನ ಅವ್ರೆ ಅಂತ ರಾಗಿ ಮಿಲ್ ಮಾಡಿಸ್ಕೊಂಡು ತಿಂಡಿ ತಿನ್ಕೊಂಡು ಬನ್ನಿ. ಇವಾಗ ರಾಗಿ ಮಿಲ್ ಹತ್ರ ಹೋಗ್ಬಿಟ್ಟು ರಾಗಿ ಮಿಲ್ ಮಾಡಿಸ್ಕೊಂಡು, ಯಾಕೆಂದರೆ ನಮ್ಮ ಹಟ್ಟಿಯಲ್ಲಿ ಫಸ್ಟ್ ಮಾಡಿಸಿದ್ನಲ್ಲ ಅಲ್ಲಿ ಏನೋ ಮಿಷಿನ್ ಪ್ರಾಬ್ಲಮ್. ಕೆರೆ ಮಧ್ಯದ ರೋಡಲ್ಲಿ ಹೋಗ್ತಾ ಇದೀವಿ. ಇವಾಗ ಕೆರೆ ಒಳಗೆ ಹೋದಂಗೆ ಲೆಕ್ಕಾಚಾರ ಮ್ಯಾಪಲ್ಲಿ ತೆಗೆದು ನೋಡಿದ್ರೆ ಇದು ರೋಡ್ ಅವಾಗ ಮಾಡಿದ್ದು ನೋಡ್ರಿ. ಈ ಕಡೆ ಸಾರ್ಗೇಳಿ ಕೆರೆ, ಆ ಕಡೆ ಸಾರ್ಗೇಳಿ ಕೆರೆ, ಇಷ್ಟೈತೆ ಸಾರ್ಗೇಳಿ ಕೆರೆ ವಿಸ್ತೀರ್ಣ ಬಂದು ದೇವ್ರುಗಳೇ. ಇವಾಗ ದೇವ್ರುಗಳೇ MSL ಹತ್ರ ಹೋಗ್ಬಿಟ್ಟು ತೀರ್ಥ ತಗೊಂಬಿಟ್ಟು ಇವಾಗ ಸೀದಾ ಮನೆಗೆ ಹೋಗ್ಬೇಕು. ಒಂದು ಎಷ್ಟಾತ್ಲ ಒಂದು ಚಿಕನ್ ಮಟನ್ ಸೇರಿ ಒಂದು 12 kg ಆಗಲಿಲ್ವ?
ಹ್ಞೂ ಆಯ್ತು.
ಹಾಂ ನೋಡಿ ದೇವ್ರುಗಳೇ, ಒಂದು 12 kg ಆಗೈತೆ. ನೆಂಟರು ಬರೋದೆಲ್ಲ ತೋರ್ಸೋಕೆ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಸ್ನಾನ ಮಾಡಿ ಪೂಜೆ ಮಾಡಿದ್ದಾದ್ಮೇಲೆ ಎಡೆಗೆ ಬೇಕಾದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಅಂತ ಹೇಳ್ತಾ. ದೇವ್ರುಗಳೇ ಮಟನ್ ರೆಡಿ ಆಗ್ತೈತೆ, ಮಟನ್ ಸಾಂಬಾರು. ಇನ್ನೂ ಯಾವ ಚಿಕನ್ ರೆಡಿ ಮಾಡೋಕ್ಕಾಗಲಿಲ್ಲ, ಅವಾಗಿಂದ ಇವಾಗ ಲಾಗ್ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ನಮಸ್ಕಾರ ದೇವ್ರುಗಳೇ, ಇವತ್ತಿನ ಹೊಸ ಹೊಸಲಾಗಿ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಗ್ ಮಾಡಿ ಸುಮಾರು ಲೇಟ್ ಆಗ್ಬಿಟ್ಟಿತ್ತು. ಇವತ್ತು ದೇವ್ರುಗಳೇ ನಮ್ಮ ಊರಲ್ಲಿ ಶನಿವಾರ ಹಬ್ಬ ಇರೋದ್ರಿಂದ ಪಿತೃಪಕ್ಷ ಎಡೆ ಇಕ್ಬೇಕು. ಹೋದ ಸತಿ ಲಾಗಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಅದಕ್ಕೆ ಇವಾಗ ಮಟನು ಚಿಕನು ತರೋಕ್ಕೆ ಹೋಗ್ತಾ ಇದ್ದೀನಿ ನೋಡಿ ಸಾರ್ಗಳಿ ರೋಡಲ್ಲಿ. ಇವಾಗ ಬರ್ರಿ ದೇವ್ರುಗಳೇ, ಸೀದಾ ಹೋಗೋಣ ಇವಾಗ ಹಂಸದ್ರಕ್ಕೆ. ನಮ್ಮ ಹುಡುಗ ಅಲ್ಲಿ ದಂಡೀಶ್ವರದಲ್ಲಿ ಬರ್ತಾನೆ ದೇವ್ರುಗಳೇ. ಹೋಗ್ತಾ ಏನೇನಾಗುತ್ತೆ ಇವತ್ತೆಲ್ಲ ಅಂತ ತೋರಿಸ್ತೀನಿ ದೇವ್ರುಗಳೇ. ಸೆಂಟ್ರುಗಳು ಜಾಸ್ತಿ ಬರ್ತಾವ್ರೆ ಇವತ್ತು, ಅದೆಲ್ಲ ತೋರ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ ದೇವ್ರುಗಳೇ. ಇವಾಗ ಹೋಗಿ ಫಸ್ಟು ಬೆಳಗ್ಗೆ ಟೈಮಲ್ಲೇ ಲೇಟ್ ಆಗ್ಬಿಟ್ಟೈತೆ, 7 ಗಂಟೆಗೆ ಹೋಗ್ಬೇಕಾಯ್ತು ದೇವ್ರುಗಳೇ, 8 ಗಂಟೆ. ಬನ್ನಿ ದೇವ್ರುಗಳೇ, ಇವಾಗ ಸೀದಾ ಹಂಸದ್ರಕ್ಕೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ, ಇಲ್ಲ ದಂಡೀಶ್ವರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತೀನಿ. ಇಲ್ಲಿ ಹಬ್ಬ ಜೋರಾಗಿ ಮಾಡ್ತಾವ್ರೆ ಎಲ್ಲ, ರನ್ನಿಂಗ್ ರೇಸಿಗೆ ಎಲ್ಲ ಔಟ್ ಸೈಡಿಂದ ಕರ್ಸೋರೆ ನೋಡ್ರಿ. ಬಸ್ ಎಲ್ಲ ಬಂದೈತೆ ನೋಡ್ರಿ, KSRTC bus ಎಲ್ಲ ಬತ್ತೈತೆ ನೋಡ್ರಿ. ರನ್ನಿಂಗ್ ರೇಸ್ ಎಲ್ಲ ಮಾಡ್ತಾವ್ರೆ. ಎಲ್ಲಿಂದ ಎಲ್ಲಿಗೆ ರೌಂಡ್ ಆಗ್ತವ್ರೆ ಅನ್ನೋದು ಗೊತ್ತಿಲ್ಲ. ಫೈನಲಿ ನಮ್ಮ ಹುಡುಗ ಬಂದಾನೆ. ಆಯ್ ಮಾಡ,
ಆಯ್ತು.
ಬನ್ನಿ ದೇವ್ರುಗಳೇ ಹೋಗೋಣ ಇವಾಗ. ನೋಡಿ ಇವಾಗ ಹಂಸನದ ಹತ್ರ ಹೋಗ್ತಾ ಇದೀವಿ. ಇವತ್ತು ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬನ್ನಿ ದೇವ್ರುಗಳೇ, ಸೀದಾ ಅಲ್ಲಿ ಚಿಕನ್ ಅಂಗಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಎಷ್ಟು ಜನ ಅವ್ರೆ ಅಂತ ಚಿಕನ್ ಅಂಗಡಿಲಿ ಎಷ್ಟೊಂದು ರಶ್ಶು ಅಂತನ. ನಮ್ಮನ್ನೇ ಅರ್ಧ ಗಂಟೆಯಿಂದ ನಿಲ್ಸೋರು. ಇವಾಗ ಒಂದು ಮರಿ ಕೊಯ್ದ್ರು ಟಮಾರಾಗಿ. ನಮ್ಮ ಬಾಸ್ ಸಾಂಗ್ ಬದೈತೆ. ತುಂಬಿ ಆಡುವೆನು ಈ ತೊದಲಾಡಂತೆ. ಇವಾಗ ಹಂಸರದಲ್ಲಿ ಹೋಗ್ತಾ ಇದೀವಿ. ಇವಾಗ ಚಿಕನ್ನು ಒಂದು 6.5 kg cut ಮಾಡಿಸ್ಕೊಂಡೆ. ಇವಾಗ ಮಟನ್ ಸಿಗಲಿಲ್ಲ, ಒಂದು 2.5 kg cut ಮಾಡಿಸ್ಕೊಂಡಿದ್ದೀನಿ. ಇಲ್ಲಿಂದ ಇವಾಗ ರಾಗಿ ಮಿಲ್ಲಿಗೆ ಹೋಗ್ಬಿಟ್ಟು ದೇವ್ರುಗಳೇ ತುರುವೇಕೆರೆಗೆ ಹೋಗ್ಬೇಕು. ರಾಗಿ ಮಿಲ್ ಮಾಡಿಸ್ಕೊಂಡು ತಿಂಡಿ ತಿನ್ಕೊಂಡು ಬನ್ನಿ. ಇವಾಗ ರಾಗಿ ಮಿಲ್ ಹತ್ರ ಹೋಗ್ಬಿಟ್ಟು ರಾಗಿ ಮಿಲ್ ಮಾಡಿಸ್ಕೊಂಡು, ಯಾಕೆಂದರೆ ನಮ್ಮ ಹಟ್ಟಿಯಲ್ಲಿ ಫಸ್ಟ್ ಮಾಡಿಸಿದ್ನಲ್ಲ ಅಲ್ಲಿ ಏನೋ ಮಿಷಿನ್ ಪ್ರಾಬ್ಲಮ್ ಐತೆ, ಅದಕ್ಕೆ ಇಲ್ಲಿಗೆ ಎತ್ಕೊಂಬಂದ್ಬಿಟ್ಟಿದ್ದೀನಿ ಕಾರಲ್ಲಿ. ಇವಾಗ ಹೋಗ್ಬಿಟ್ಟು ರಾಗಿ ಮಿಲ್ ಹಾಕ್ಸ್ಕೊಂಡು ದೇವ್ರುಗಳೇ ಸೀದಾ ಹೋಗ್ಬೇಕು ದೇವ್ರುಗಳೇ. ಬನ್ನಿ ಇವಾಗ ರಾಗಿ ಮಿಲ್ ಹತ್ರ ಹೋಗ್ಬಿಟ್ಟು ರಾಗಿ ಮಿಲ್ಲಿಗೆ ಬಂದಿದ್ದೀವಿ. ಒಂದು 15 ಸೇರು ತಂದಿದ್ದೀನಿ. ಇವಾಗ ಮಿಲ್ ಮಾಡಿಸ್ಕೊಂಡು ಹೋಗ್ಬೇಕು. ಮನೇಲಿ ಒಂದು 5 ಸೇರು ಇತ್ತು, ಅದೇನಾದ್ರು ಶಾರ್ಟೇಜ್ ಆದರೆ ಅದಕ್ಕೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಬಂದಿದ್ದೀವಿ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾಗೆ ಮಿಲ್ಲಾಯ್ತು. ಇವಾಗ ಬರ್ರಿ ದೇವ್ರುಗಳೇ, ಇವಾಗ ಸೀದಾ ತುರುವೇಕೆರೆಗೆ ಹೋಗೋಣ ತಿಂಡಿ ತಿನ್ಕೊಂಡು. ದೇವ್ರುಗಳೇ ಫೈನಲಿ ತಿಂಡಿ ತಿನ್ಕೊಂಡು ದಂಡೀಶ್ವರ ಬಿಡ್ತಾ ಇದ್ದೀನಿ. ಇವಾಗ ತುರುವೇಕೆರೆಗೆ ಹೋಗಿ ಅಲ್ಲೊಂದು ತಗೋಬೇಕು, ಅಲ್ಲೊಂದು 3 kgನ. ಬನ್ನಿ ದೇವ್ರುಗಳೇ, ಇವಾಗ ಸೀದಾ ತುರುವೇಕೆರೆಗೆ ಹೋಗೋಣ. ಈ ರೂಟಲ್ಲಿ ನಮ್ಮ ಹುಡುಗ ಹಿಂದೆ ಬರ್ತಾವನೆ, ನೋಡೋಣ. ಅವನು ಅಲ್ಲಿ ರಾಮದೇಳಿಲಿ ಗಾಡಿ ಹಾಕ್ತಾನೆ, ಗಾಡಿ ಇಲ್ಲಿಗೆ ತಗೊಂಬಂದಿದ್ದ, ಹಂಗಾಗಿ ಇಲ್ಲಿಗೆ ತಗೊಂಬರ್ತಾನೆ. ಕೆರೆ ಮಧ್ಯದ ರೋಡಲ್ಲಿ ಹೋಗ್ತಾ ಇದೀವಿ. ಕೆರೆ ಒಳಗೆ ಹೋದಂಗೆ ಲೆಕ್ಕಾಚಾರ ಮ್ಯಾಪಲ್ಲಿ ತೆಗೆದು ನೋಡಿದ್ರೆ ಇದು ರೋಡ್ ಅವಾಗ ಮಾಡಿದ್ದು ನೋಡ್ರಿ. ಈ ಕಡೆ ಸಾರಗೇಳಿ ಕೆರೆ, ಆ ಕಡೆ ಸಾರಗೇಳಿ ಕೆರೆ, ಇಷ್ಟೈತೆ ಸಾರಗೇಳಿ ಕೆರೆ ವಿಸ್ತೀರ್ಣ ಬಂದು ದೇವ್ರುಗಳೇ. ಮ್ಯಾಪಲ್ಲಿ ಬೇಕಾದ್ರೆ ಹಾಕು ಅಂದ್ರೆ ಹಾಕ್ತೀನಿ ದೇವ್ರುಗಳೇ. ನೋಡಿ ನಮ್ಮ ಹುಡುಗ ಅಲ್ಲೇ ಮುಂದೆ ಹೋಗ್ತಾ ಇದ್ದಾನೆ ಅಲ್ಲಿ ನೋಡಿ, ವೆಬ್ಸೈಟು ಹೋಗ್ತಾ ಇದೆ ನೋಡಿ ಅಲ್ಲಿ. ಇವಾಗ ತುರುವೇಕೆರೆಯಲ್ಲಿ ಮಟನ್ ತಂತ ಇದೀವಿ. ಇಲ್ಲಿಂದ ಮಟನ್ ತಗೊಂಬಿಟ್ಟು ಹೋಗ್ಬೇಕು ಗೈಸ್. ಇವಾಗ ಮಟನ್ನು ತೀರ್ಥ ಹಿರೀಕ್ರು ಯಾವ ತಾಂತೀರಾ ತೀರ್ಥ ತಗೊಂಬಿಟ್ಟು ಹೋಗ್ಬೇಕು ಗೈಸ್. ನೋಡಿ ದೇವ್ರುಗಳೇ, ಇವಾಗ ತುರುವೇಕೆರೆಯಲ್ಲಿ ಚಿಕನ್ನು ಅಂತೀನಿ ಸಾರಿ, ಮಟನ್ ತಗೊಂಬಿಟ್ಟು ಅಲ್ಲಿ ಇಲ್ಲಿ ಮಟನ್ ಸಿಗ್ತದೆ ದೇವ್ರುಗಳೇ. ಚೆನ್ನಾಗಿರೋ ಮಟನ್ ಎಳೆದೇ ಸಿಗ್ತವೆ ಎಲ್ಲ, ಎಳೆ ಮಟನೇ ಸಿಗ್ತದೆ ದೇವ್ರುಗಳೇ. ಇವಾಗ ತಗೊಂಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ದೇವ್ರುಗಳೇ MSL ಹತ್ರ ಹೋಗ್ಬಿಟ್ಟು ತೀರ್ಥ ತಗೊಂಬಿಟ್ಟು ಇವಾಗ ಸೀದಾ ಮನೆಗೆ ಹೋಗ್ಬೇಕು. ಒಂದು ಎಷ್ಟಾತ್ಲ, ಒಂದು ಚಿಕನ್ ಮಟನ್ ಸೇರಿ ಒಂದು 12 kg ಆಗಿಲ್ವ?
ಓ ಆಯ್ತು.
ಹಾಂ ನೋಡಿ ದೇವ್ರುಗಳೇ, ಒಂದು 12 kg ಆಗೈತೆ. ನೆಂಟರು ಬರೋದೆಲ್ಲ ತೋರ್ಸೋಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಇವತ್ತು ಎಷ್ಟಾಗುತ್ತೋ ಅಷ್ಟು ಆದಷ್ಟು ತೋರಿಸ್ತೀನಿ. ನೋಡಿ ತುರುವೇಕೆರೆ ಬಸ್ ಸ್ಟ್ಯಾಂಡ್ ಇದು, ಬಸ್ ಬರ್ತಾಯ್ತು ನೋಡಿ. ಬನ್ನಿ ದೇವ್ರುಗಳೇ, ಇವಾಗ ತಿಪ್ಟೂರು ರೋಡಲ್ಲಿ MSL ಹೋಗೋಣ. ಇವಾಗ MSL ಹೋಗ್ಬಿಟ್ಟು ಸಿಗ್ತೀನಿ ದೇವ್ರುಗಳೇ. ಆಗೈತೆ, ಎಣ್ಣೆ ತಗೊಂಬಿಟ್ಟು ಹೋಗ್ಬೇಕು ದೇವ್ರುಗಳೇ. ಇದು ತುರುವೇಕೆರೆ MSL Tiptur road, ಇಲ್ಲಿಂದ ತಗೊಂಡು ಹೋಗ್ಬೇಕು ದೇವ್ರುಗಳೇ. ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಇಲ್ಲೊಂದೊಂದು ಲೀಟ್ರ್ ಹಾಲು ತಗೋಬೇಕು. ಇವಾಗ 1 ಲೀಟ್ರ್ ಹಾಲು ಕೊಡು ಬಾರಪ್ಪ. ಎಲ್ಲ ತಗೊಂಡಿದ್ದಾಯ್ತು ಐಟಮ್ಸು. ಇನ್ನೆಲ್ಲ ಈ ಚಿಕನ್ ಮಟನ್ ಎಲ್ಲ ಹಿಂದ್ಗಡೆ ಡಿಕ್ಕಿಲಿ ಐತೆ. ಬನ್ನಿ ದೇವ್ರುಗಳೇ, ಇವಾಗ ಸೀದಾ ಮನೆಗೆ ಹೋಗ್ಬಿಡೋಣ, ಅಲ್ಲೇ ಟೈಮ್ ಆಗ್ಬಿಟ್ಟೈತೆ. ಬನ್ನಿ ದೇವ್ರುಗಳೇ, ಇವಾಗ ಸೀದಾ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿದ್ದಾದ್ಮೇಲೆ ಎಡೆಗೆ ಬೇಕಾದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಸರ್. ಓನರ್ ಸರ್, ಒಂದು 10,000 ದುಡ್ಡು ಕೊಡಿ ಸಾ. ದೇವ್ರುಗಳೇ, ತುರುವೇಕೆರೆ ಕೆರೆ ಕೋಡಿ ಬಿದ್ದೈತೆ, ಎಷ್ಟು ನೀಟಾಗಿ ಹರಿತೈತೆ ಅಂತನ. ನೆನ್ನೆನೆ ಹೋಗ್ಬೇಕಾದ್ರೆ ಮಿನಿಲಾಗಲ್ಲಿ ತೋರ್ಸೋಣ ಅನ್ಕೊಂಡ್ರೆ ತೋರ್ಸೋಕ್ಕಾಗಲಿಲ್ಲ. ನೋಡಿ ಎಷ್ಟು ನೀಟಾಗಿ ಹರಿತೈತೆ. ಇವಾಗ ಫೈನಲಿ ತುರುವೇಕೆರೆ ಬಿಟ್ಟು ಹೋಗ್ತಾ ಇದೀವಿ. ಬರ್ರಿ ದೇವ್ರುಗಳೇ, ಇವಾಗ ಸೀದಾ ಮನೆಗೆ ಹೋಗೋಣ. ನೋಡಿ ಸೀನ್ ಗಾಡಿ ತಗೊಂಡವನೆ, ಸೀದಾ ಗಾಡಿ ಯಾರು ಓಡ್ಸೋದು ನೋಡಿಲ್ಲ, ನೋಡ್ಕೊಂಬಿಡಿ. ಆಯ್ ಮಾಡು ಮಚ್ಚ, ಮುಂದೋಳು ಆಯ್ ಅಂತ ಬಿಟ್ಟು ಎಲ್ಲಾರವ.
ಹಾಯ್.
ಬನ್ನಿ ದೇವ್ರುಗಳೇ, ಇವಾಗ ಸೀದಾ ಹೋಗೋಣ ಮನೆ ಹತ್ರ.
ಇವಾಗ ಸೀದಾ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ದೇವ್ರುಗಳೇ. ಹೈಸ್ಕೂಲಲ್ಲಿ ಒಂದು ಗಾಡಿ ಐತೆ ದೇವ್ರುಗಳೇ, ಆ್ಯಕ್ಚುಲಾಗಿ ಇವ್ನ ಗಾಡಿ ತಗೊಂಡು ಹೋಗ್ಬೇಕು ದೇವ್ರುಗಳೇ. ಇವಾಗ ಇವ್ನ ಗಾಡಿ ತಗೊಂಡು ಹೋದ್ಮೇಲೆ ದೇವ್ರುಗಳೇ ಸಿಗ್ತೀನಿ. ಬನ್ನಿ ದೇವ್ರುಗಳೇ, ಹೋಗೋಣ ಇವಾಗ ಸೀದಾ ಹೈಸ್ಕೂಲ್ ಗೇಟಿಗೆ ಹೋಗ್ಬಿಟ್ಟು ಅವ್ನ ಗಾಡಿ ನಾನು ಎತ್ಕೊಂತೀನಿ. ಮನೆ ತಕ್ಕ ಇವನ ಅಪ್ಪಂಗೆ ಕಾರ್ ಕೊಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಚೆನ್ನಾಗಿ ಓಡಿಸಿರಿ, ಇವನ ಅಪ್ಪಂಗೆ ಕಾರ್ ಕೊಡ್ತೀನಿ. ಅದು ನಿಧಾನಕ್ಕೆ ಓಡಿಸ್ಬೇಕು ದೇವ್ರುಗಳೇ. ಫೈನಲಿ ಮನೆಗೆ ಬಂದಿದ್ದೀವಿ. ಇವಾಗೆಲ್ಲ ಕ್ಲೀನ್ ಮಾಡಿ ಸ್ನಾನ ಆದ್ಮೇಲೆ ಸಿಗ್ತೀನಿ. ಎಡೆ ಇಕ್ಬೇಕಾರೆ ಹೊಸದಿ ಮಾಡ್ದಂಗೆ ಹೊಸದಿ ರೂಢಿ ಹಾಕ್ತೀನಿ, ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ.
A few moments later.
ದೇವ್ರುಗಳೇ mutton ready ಆಗ್ತೈತೆ, ಮಟನ್ ಸಾಂಬಾರು. ಇನ್ನೂ ಯಾವ ಚಿಕನ್ ರೆಡಿ ಮಾಡಿಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಬೈಟ್ ಎತ್ಕೊಂತೀನಿ ದೇವ್ರುಗಳೇ. ದೇವ್ರುಗಳೇ ಬಾಳೆ ಏನಂತಾರೆ ಇದನ್ನ, ಬಾಳೆಗೊನೆ ಕುಯ್ತಿದ್ದೀನಿ ದೇವ್ರುಗಳೇ. ಚುಪ್ಪು ಚುಪ್ಪು ಸಪ್ರೇಟ್ ಮಾಡ್ತೀನಿ ಎಡೆಕಕ್ಕೆ. ಬೆಳಗ್ಗೆಯಿಂದ ಫೋನ್ ಮುಟ್ಟಕ್ಕೆ ಪುರ್ಸತ್ತಿಲ್ಲ ದೇವ್ರುಗಳೇ. Cameraman credits goes to Srinivas Murthy. ನೋಡಿ ಕುಯ್ದು ಹಾಕ್ತಿ ನೋಡಿ ದೇವ್ರುಗಳೇ. ಇವಾಗ ಎಲ್ಲ ಅಡುಗೆ ಆಗಿಲ್ಲ ಅಲ್ಲೆಲ್ಲ ಸೀನ, ಇನ್ನೂ ಅಡುಗೆ ಇನ್ನೂ ಆಗಿಲ್ಲ ಗೈಸ್.
ಇನ್ನೂ ಆಗಿಲ್ಲ.
ನಾನು ಇನ್ನೂ ವಾರ ಮಾಡಿಲ್ಲ. ಇವಾಗ ಬಾಳೆ ಎಲೆ ಒಂದು 10-15 ಬಾಳೆ ಎಲೆ ಕುಯ್ಕೊಂಬಿಟ್ಟು ವಾರ ಮಾಡಿ ಅಲ್ಲಿರೋ ದೇವ್ರ ತಂದು ಎಡೆಗೆ ಇಕ್ಬೇಕಲ್ಲ, ಅದಕ್ಕೆ ವಾರ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ದೇವ್ರುಗಳೇ ಬಂತು. Credit goes to mister Srinivas Murthy. ಅಡುಗೆ ಮಾಡಿರೋದು ಎಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ಇವನ್ಗೆ ದೇವ್ರುಗಳೇ. ಏನಾರು ಹೇಳ್ತೀಯನಪ್ಪ, ಅಡುಗೆ ಮಾಡಿರೋ ಅನುಭವ ಹೆಂಗೈತೆ, ದುಡ್ಡು ಎಷ್ಟು ಕೊಟ್ಟಿದ್ದೀನಿ ಎಲ್ಲ ಹೇಳು. ಇಷ್ಟು ಕೊಟ್ಟವನೆ 15,000 ಅಡುಗೆ ಮಾಡೋಕ್ಕೆ. ಒಂದು 15 kg chicken, ಒಂದು 15 kg mutton, total ಒಂದು 15 kg, ಒಂದು 20,000 ತಗೊಂಡವನೆ ಗೈಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
No comments, no comments. ಇಲ್ಲ ಸರ್.
3,000 years later.
ಏನಂದರೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವಾಗಿಂದ ಇವಾಗ ಲಾಗ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಅಷ್ಟೊಂದು ಫುಲ್ ಬ್ಯುಸಿ ಬ್ಯುಸಿ, ನೆಂಟರು ಕರೆದು ಕಳಿಸೋದು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ ಗೈಸ್. ಇನ್ನೂ ಮನಗಿಲ್ಲ. ಟೈಮ್ ಬಂದು ದೇವ್ರುಗಳೇ ಒಂದು 12 ಗಂಟೆ ಆಗೈತೆ ನೋಡ್ರಿ. ನಮ್ಮ ಹುಡುಗ ಇಲ್ಲಿ ಅವನೇ, ಅವನ್ನೆಲ್ಲ ಮಾಡೋಣ ಕೆಲಸನ. ಪರವಾಗಿಲ್ಲ, ಹುಡುಗರು ಕದಾನು ಹಾಕೊಂಬಂದವ್ರಿ.
The next day.
ಆ್ಯಕ್ಚುಲಾಗಿ ನೆನ್ನೆಯಿಂದ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಜಾಸ್ತಿ, ಅಷ್ಟೊಂದು ಕೆರ್ಕೊಳಕ್ಕೆ ಪುರ್ಸೊತ್ತಿರಲಿಲ್ಲ ನನಗೂ ಇವನ್ಗೂ. ಹಾಗಾಗಿ ಏನೂ ಜಾಸ್ತಿ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಎಲ್ಲಪ್ಪ ವೀಡಿಯೋ ಮಾಡೋಕೆ ಟೈಮ್ ಇತ್ತ ನೆನ್ನೆ ನಮಗೆ? ವೀಡಿಯೋ ಮಾಡೋಕ್ಕೆ ಟೈಮೇ ಇಲ್ಲ, ಅಷ್ಟೊಂದು ಜನ ಕರೆದು ನಾವು ಊಟ ಮಾಡಿ ಮನೆ ಕಣೋದ್ರಿಗೆ 12:30 1 ಗಂಟೆ ಆಯಿತು ದೇವ್ರುಗಳೇ.
ಎಲ್ಲಿ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ.
ಹಂಗಾಗಿ ದೇವ್ರುಗಳೇ ನಾನೇನು ಅಷ್ಟೊಂದು ಶೂಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಲಾಗ್ ಎಂಡ್ ಮಾಡ್ತಿದ್ದೀನಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್ ಬಾಯ್. ಅಲ್ಲಿವರೆಗೂ keep watching my channel. Bye bye guys. ನಮ್ಮ ಹುಡುಗ ಏನಾರು ಹೇಳ್ತೀಯನೋ?
ಏನಿಲ್ಲಪ್ಪ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ ಹೇಳೋದು.
ಬಾಯ್ ಗೈಸ್. ಅಷ್ಟೇ ದೇವ್ರುಗಳೇ, ಬಾಯ್ ಬಾಯ್.
ಅಲ್ಟಿ.